ಇವತ್ತು ನಮ್ಮ ಮನೇಲಿ ತಿಂಡಿ ಏನ್ ಗೊತ್ತಾ ಗಾಯ್ಸ್? ಚಿತ್ರಾನ್ನ ಮಾಡೋರು ನಮ್ಮಮ್ಮ. Hey guys, welcome back to new vlog. ಈಗ ಆಕ್ಚುಲಿ ಈಗ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ಬನ್ನ ಕಾಲೇಜಿಗೆ ರೆಡಿ ಆಗಿಲ್ಲ ಇನ್ನೂ, ತಿಂಡಿ ಬೇರೆ ಮಾಡಿಲ್ಲ, ತಿಂಡಿ ಬೇರೆ ಮಾಡ್ತಿದ್ದೀನಿ. ಜೊತೆಗೆ ಟೀ ಶರ್ಟ್ ಒಂದು ಹಾಕೊಂಡು ಕಾಲೇಜಿಗೆ ಆಮೇಲೆ ಹೊರಡೋಣ. ಅಮ್ಮ ಹೋಗ್ ಬರ್ತೀನಿ. ಗೈಸ್, ಡೈರೆಕ್ಟ್ ಕಾಲೇಜಿಂದ ಡೈರೆಕ್ಟ್ ಈಗ ಒಂದು ಚೌಟ್ರಿ ಕಡೆಗೆ ಈಗ ಬಂದಿದ್ದೀವಿ ಗೈಸ್. ಅನ್ನಪೂರ್ಣೇಶ್ವರಿ ಚೌಟ್ರಿ, ನಮ್ಮ ಫ್ರೆಂಡ್ ಅವ್ರದ್ದು ಅಕ್ಕಂದ
ಫ್ರೆಂಡ್ ಅವರ ಕ್ಲೋಸ್ ಫ್ರೆಂಡ್.
ಅವ್ರ ಮದುವೆ ಇತ್ತಂತೆ. ಈಗ ಇಲ್ಲೇ ಊಟಕ್ಕೆ ಬಂದಿದ್ವಿ ಗೈಸ್. ನೋಡಿ ಇಲ್ಲೇ ನಿಮ್ಮ ಲವ ಆಯಳ.
ಫೋನ್ ಮಾಡಿದ ಅವನ್ಗೆ
ಹಾಯ್. ಎಷ್ಟೋ ದಿನ ಆದ್ಮೇಲೆ ವ್ಲಾಗಿಗೆ ಬರ್ತಾನೆ.
ದಯಾ ಮಾಡಿದ.
ಏಯ್ ಇಲ್ಲೋ ನಮ್ಮ ರಾಘು ಎಲ್ಲಿದೆ?
ರಾಘವರು ಎಲ್ಲ ಔಟ್ ಸೈಡ್ ಹೋಗಿರ್ಬೇಕು.
ಔಟ್ ಸೈಡ್ ಹೋಗಿದಾರಾ? ಯಾರ ಜೊತೆ?
ಒಬ್ರೇ ಹೋಗಿರ್ಬೇಕು, ಒಬ್ರೇ ಹೋಗಿರ್ಬೇಕು.
ಹಾ, ಎಲ್ಲಿಗೆ?
ಬೈಕಲ್ಲಿ ಹೋಗಿರ್ತಾರೆಲ್ಲ.
ಹೌದಾ ಗೈಸ್, ನಮ್ ರಾಘು ಎಲ್ಲಿಗೋ ಹೋಗೋಣಂತಪ್ಪ, ಗೊತ್ತಿಲ್ಲ ಗುರು. ಹಂಗಂತ ನಮ್ ದಯ ಹೇಳ್ತವನೆ, ನಿಜನ ಸುಳ್ಳು ಗೊತ್ತಿಲ್ಲ. ಬರ್ರಿ, ನೀವೇನ್ ಚೆನ್ನಾಗೇ ಕಾಣ್ತಿರ್ತೀರಾ.
ಯಾಕೆ
ಓಹ್, ನಮ್ ಲವ ಬೇರೆ ಎಲೆ ತಗೊಂಡ ಚಿಕ್ಕದು ಅಂತ ಬಡ್ದು ಬಡ್ದು ಬಾರ್ಸಕ್ಕೆ
ಲವ ಅಂತಾನೆ ಕರಿ. ಆಮೇಲೆ ಫುಲ್ ಕಾಮೆಂಟ್ ಹಾಕ್ತಿರ್ ಕಣ ಅವ್ನ್ಗೆ.
ಏನಂತ ಅವಲ್ಲ, ನಮ್ ಲವ ಎಲ್ಲಿ ಲವ ಎಲ್ಲಿ ಅಂತ ಹಿಂಗೆ ಇದ್ ಮಾಡೋದು.
ಎಲ್ಲಿ ಲವ?
ಏನು ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ದಯಾನಂದು ಏನು ಹಾರ್ದಿಕ್ ಪಾಂಡ್ಯ ತರ ಕಾಣ್ತಾರೆ ಅಂತ. ಒಳ್ಳೆ ಊಟ ಎಲ್ಲ ಆಯ್ತು ಗೈಸ್. ಈಗ ಮತ್ತೆ ಕಾಲೇಜ್ ಏನು ಇಲ್ಲ ಗೈಸ್.
ಪಾರ್ಟಿ ಕೇಳೋ
ಮಧ್ಯಾಹ್ನ ಏನಕ್ಕೆ ಪಾರ್ಟಿ?
ರಾಘು ಹೊಸ ಹೊಸ ಗಾಡಿ, ಹೊಸ ಗಾಡಿ, ಇದು ಗಾಡಿ
ಬಸ್ ಗಾಡಿ. ಏಯ್ ಚೀರುದ್ ಕಣ ಬುಲೆಟ್.
ಇರೋದನ್ನ
ನಿಂದೆ ಸೀನಿಯರ್ ಲೆಕ್ಕ, ಇವನ್ ಪಾರ್ಟಿ ಕೊಡಿಸ್ಬೇಕು ಲೆಕ್ಕ.
ಏನಕ್ಕೆ ಏನಕ್ಕೆ ಇವನ್ ಯಾಕೆ ಪಾರ್ಟಿ ಕೊಡ್ಸ್ಬೇಕು ಸಾತ್ವಿಕ್?
ಟೈಮ್ ಬರ್ಲಿ.
ಹೊಸ ಗಾಡಿ
ಅವಂದು ಹೊಸ ಗಾಡಿ.
ಗೈಸ್, ಇದು ಛತ್ರದಲ್ಲಿ ಊಟ ಎಲ್ಲ ಮಾಡ್ಕೊಂಡೆಲ್ಲ ಬಂದಾದ್ಮೇಲೆ ಸ್ವಲ್ಪ ತಂಗೆ ಮನೆಗೆ ಬಂದೆ ಡೈರೆಕ್ಟು. ಆಮೇಲೆ ಸ್ವಲ್ಪ ತಂಗೆ ಇದ್ಬಿಟ್ಟು ಹಂಗೆ ತಿರ್ಗಾಡೋಣ ಅಂದ್ಬಿಟ್ಟು ಈಗ ಇಲ್ಲೇ ಲವನ್ ಮನೆ ಹತ್ರಕ್ಕೆ ಈಗ ಬಂದಿದ್ದೀವಿ. ನಮ್ ಲವನು ಮಲಗಿದ್ನಂತೆ.
KTM 1290 ರಾಘುದು.
ಇನ್ನೇನ್ ಮಾಡೋದು?
ಇಲ್ಲಾಂದ್ರೆ ಏನಾಗುತ್ತಾ, ಸುಲ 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 ಆಗ್ಬಿಡು, ಸುಲ ಸುಲ.
ಹಾ, ಏನ ಸುಲ ಸುಲ. ಗೈಸ್, ಇವಾಗ ನಮ್ ಚಾರ್ಲಿನ ಈಗ ಆಟೋದಲ್ಲಿ ಕರ್ಕೊಂಡು ಹೋಗೋಣ ಅಂತ. ಎಲ್ಲಿಗೆ ಅಂದ್ರೆ ಪೆಟ್ ಕ್ಲಿನಿಕ್ಕಿಗೆ. ಮೊನ್ನೆ ಡಾಕ್ಟ್ರು ಹತ್ರಕ್ಕೆ ಹೋಗಿದ್ದೆ, ಅವಾಗ ಹೇಳಿದ್ರು ಒಂದ್ಸಲ ಕರ್ಕೊಂಡು ಬನ್ನಿ ಅಂತ. ಹಾಯ್ ಎದಳಲ್ಲಿ.
ನೀನು ಬೈಕಲ್ಲಿ ಬರ್ತೀಯಾ?
ಹಾಂ ಹೈ ಚಾರ್ಲಿ, ಬಿಡಿ ಬಿಡಿ. ಹಾ ಬೆಲ್ ಬಿಡಿ ಅಣ್ಣ, ಬಿಡಿ ಬಿಡಿ ಬಿಡಿ. ಹೈ ಬರ ಈ ಕಡೆ. ಆಹಾ, ಉಲ್ಟೆಯಿಂದ ನೆಗಿತಾನೆ. ರೆಡಿ ರೆಡಿ ಬೇಗ.
ಬಾರ ಇಲ್ಲಿ ಹತ್ತ ಸರಿ ಹತ್ತಿಲ್ಲಿ.
ಬಿಡು ಬಿಡು ಬಿಡು. ಪರವಾಗಿಲ್ಲ, ಚೆನ್ನಾಗಿ ಕಲ್ತ್ಕೊಂಬಿಟ್ಟಿಯ.
ಏನು? ಹ್ಞೂ, ಹೋಗೋಣ ಹೋಗೋಣ ಸರ್. ಅದು ಕೆರೀತಾ ಇದ್ರೆ ಭಾಳ ಸಮಾಧಾನ ಸರ್.
ಹೌದಾ?
ಹಾಂ.
ನೀವು ಇದಾಕ್ತಾರೆ ನಿಧಾನ, ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಪ್ರೋಸೆಸ್ ಲೇಟ್ ಆಗುತ್ತೆ ಅಂತ ಅಷ್ಟೆ.
ಆಗುತ್ತೆ. ಆಗಲಿ
ಅದು ಇದು ಏನು ಹೀಲಿಂಗ್ ಪ್ರೋಸೆಸ್ ಇನ್ನೊಂಚೂರು ಲೇಟ್ ಆಗುತ್ತೆ ಅಂತ ಅಷ್ಟೆ. ಪೌಡ್ರ್ ಹಾಕಿದ್ರೆ ಇನ್ನೊಂಚೂರು ಫಾಸ್ಟಾಗಿ ಆಗುತ್ತೆ ಅಂತ.
ಆಗಲಿ ಆಗಲಿ, ಒಳ್ಳೇದು ಸರ್.
ಹಾಂ, ಆದರೆ ಪೌಡ್ರ್ ಹಾಕಿ, ಆಗಲೇ ಇಲ್ಲ, ತೀರಾ ಆಗಲೇ ಇಲ್ಲ, ನನ್ನ ಕೈಲಿ ಆಗಲೇ ಇಲ್ಲ ಅಂದ್ರೆ ಸ್ಪ್ರೇ ಹೊಡೀರಿ.
ನೋಡೋಣ, ಟ್ರೈ ಮಾಡ್ತೀವಿ ಸರ್. ಹ್ಞೂ.
ಹ್ಞೂ,
ಸರಿ ಸರ್, ಆಗಲಿ. Tablet sir?
Tablets ಹಾಕಿನ.
ಅಲ್ಲ, ಒಂದೊಂದು ಹಾಕೋಣ ತೀರಾ?
ಏ ಸಾಕಿನ ಸಾಕು.
ಹೌದಾ?
15 ದಿವಸ ಕೊಟ್ಟಿದ್ದೆ ನಾನಲ್ಲ, 15 ದಿವಸ ಹಾಕಿದ್ದು ನೀವು.
ಹ್ಞೂ. ಹೌದಾ?
ನೋಡ್ನಲ್ಲಿ ಎರಡು ಶೀಟ್ ಕೊಟ್ಟಿದ್ರಿ, ಅದು ಕಂಪ್ಲೀಟ್ ಆಗಿದೆ.
15 ಡೇಸ್ ಅಲ್ವಾ? ಅದೇ ಸಾಕು, 15 ಡೇಸ್ ನಾನು ಕೊಟ್ಟಿರೋದು. 3 ಶೀಟ್ ಅನ್ಕೋತೀನಿ. ಬೆಳಗ್ಗೆ ಒಂದು, ಸಂಜೆ ಒಂದು, ಒಂದು ಬೆಳಗ್ಗೆ ಒಂದು, ಸಂಜೆ ಅರ್ಧನಾ?
ಇಲ್ಲ ಇಲ್ಲ, ಎರಡು ಎರಡು ಎರಡು. ಹಾಂ, ಬೆಳಗ್ಗೆ ಒಂದು, ಸಂಜೆ ಅರ್ಧ.
ಸಂಜೆ ಅರ್ಧ.
ಹಾಂ, ಅದು ಸಾಕು ಸಾಕು, ಇನ್ನು ಮತ್ತೆ ಜಾಸ್ತಿ ಹಾಕೋದು ಬೇಡ ಆ್ಯಂಟಿಬಯೋಟಿಕ್.
ಹೌದಾ?
ಇದು ಈಗ ನಾನ್ ವೆಜ್ ಎಲ್ಲ ಕೊಡ್ಬೋದಾ, ಚಿಕನ್ನು?
ನೀವು ಏನು ಬೇಕಾದ್ರೂ ಕೊಡ್ಬೋದು, ಪಥ್ಯ ಏನೂ ಇಲ್ಲ.
ಹ್ಞೂ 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 ಹ್ಞೂ.
ಹೌದಾ ಸರ್?
ನಾನು ಎಲ್ಲಿ ನಾನ್ ವೆಜ್ ಬೇಡ ಅಂತ ಹೇಳಿದ್ದೆ?
ಅಲ್ಲ, ಒನ್ ಟೈಮಲ್ಲಿ ಹೇಳಿದ್ರಿ ಸ್ಟಾರ್ಟಿಂಗು.
ಇಲ್ಲ, ಅದು ಸ್ಟಾರ್ಟಿಂಗ್ ಅವಾಗ ಹೇಳಿರಿ ಬ್ರೆಡ್ಡು ಏನು ಬೇಡ.
ಹಾಂ.
ಬ್ರೆಡ್ ಎಲ್ಲ ಕೊಡಂಗಿಲ್ಲ ನೀವು, ಬೇಕ್ರಿ ಐಟಮ್ ಏನು ಕೊಡಂಗಿಲ್ಲ ಇವರೇ.
ಹೌದಾ?
ಲೈಫ್ ಟೈಮ್ ನಾನು ಹೇಳ್ತಾ ಇರೋದು.
ಹಾಂ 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 ಹಾಂ.
ಓ, ಲೈಫ್ time.
Idli life time, idli, dosa, bread, bun, chocolates, ice creams, coffee, tea, chitranna, puliyogare, ಇದು ಸಾಂಬಾರನ್ನ, ಇದು ಯಾವುದು ಕೊಡಂಗೇ ಇಲ್ಲ.
ಹಾಂ. Idli dosa ಎಲ್ಲ ಕೊಡೋಂಗಿಲ್ವ ಸರ್? ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಓ, ಹೌದಾ?
ಲೈಫ್ ಟೈಮ್ ನಾನು ಹೇಳ್ತಾ ಇರೋದು.
ಹಾಂ, ಸರಿ ಸರ್.
ಕೊಡಬೇಕಾಗಿರೋದು ಹಾಲನ್ನ, ಮಜ್ಜಿಗೆಯನ್ನ, ಮೊಸರನ್ನ, ರಾಗಿ ಅಂಬ್ಲಿ, ಉಪ್ಪಿಲ್ದಿರೋ ರೊಟ್ಟಿ, ಉಪ್ಪಿಲ್ದಿರೋ ಚಪಾತಿ, ರೆಡಿ ಫುಡ್ ಯಾವ್ದಾರು ಅಷ್ಟೇ ಲೈಫ್ ಟೈಮ್ ನಾನು ಹೇಳ್ತಾ.
ಹಂಗಾರೆ ಸರ್, ಈಗ ಚಿಕನ್ ಎಲ್ಲ ಕೊಡೋದ್ರೆ?
ಚಿಕನ್ ಬೇಯಿಸ್ಬ, ಉಪ್ಪು ಅದು ಬರೀ ಅರ್ಶಿನ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಕೊಡ್ಬೋದು.
ಬರೀ ಅರ್ಶಿನ, ಉಪ್ಪು ಹಾಕಂಗಿಲ್ವ ಸರ್?
ಹಾಂ, ಉಪ್ಪು ಹಾಕ, ಉಪ್ಪು ಹುಳಿ ಖಾರ ಕೊಡೋಂಗಿಲ್ಲ.
ಹೌದಾ?
ಹಾಂ, ನಾವು ತಿನ್ನೋದು ಹಾಕ್ಬೇಕು ಅಂದ್ರೆ ತೊಳೆದ್ಬಿಟ್ಟು ಹಾಕ್ಬೇಕು.
ಓಹೋ ಹೋ ಹೋ, ಸರಿ ಸರ್.
ನೀವು ಇದು ಸ್ಕಿನ್ ಪ್ರಾಬ್ಲಮ್ ಮೇಜರ್ ಬರೋದು ಉಪ್ಪು ಹುಳಿ ಖಾರದಿಂದನೇ ಬರೋದು.
ಬರೀ ಅರ್ಶಿನ ಹಾಕಿ ಬೇಯಿಸ್ಬಿಟ್ಟು ಕೊಡ್ಬೋದು.
ಕೊಡ್ಬೋದು,
ಉಪ್ಪು ಚೂರು ಹಾಕಂಗಿಲ್ಲ ಉಪ್ಪು?
ಹಾಕ್ಲೇ ಬಿಡಿ. ನೀವು ಹಾಕಿದಷ್ಟು ನಿಮಗೆ ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ.
ಈರುಳ್ಳಿ ಎಲ್ಲ ಹಾಕ್ಬೋದಾ ಅದಕ್ಕೆ?
ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಬಿಟ್ಟು ಇನ್ನು ಯಾವ್ದಾದ್ರು ತರಕಾರಿ ಹಾಕಿ.
ಓಹೋ ಹೋ ಹೋ.
ಹಣ್ಣಲ್ಲಿ ದ್ರಾಕ್ಷಿ, ಕಿತ್ಳೆ ಹಣ್ಣು, ಮೋಸಂಬಿ, ಪೈನಾಪಲ್, ಮಾವಿನ ಹಣ್ಣು ಬೇಡ.
ಅದೇ ಹುಳಿ ಅಂಥದ್ದು ಬೇಡ. ಹಾಂ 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 ಹಾಂ.
ಹಾಂ, ಅದು ಬಿಟ್ಟು ಬೇರೆದೆಲ್ಲ ಹಾಕಿ. ಇಷ್ಟು ಮಾಡಿ ಸಾಕು, ರೆಡಿ ಆಗುತ್ತೆ. ಏನು ಅದೇನು ಬೇಜಾರೇನಿಲ್ಲ. ಪೌಡ್ರ್ ಒಂದು ಹಾಕೊಂಡ್ರೆ ಇನ್ನೂ ಬೇಗ ರೆಡಿ ಆಗುತ್ತೆ.
ಗೈಸ್, ನಮ್ಮ ಚಾರ್ಲಿಗೆ ಈಗ ಏನೂ ವರಿ ಇಲ್ಲ ಗುರು. ಡಾಕ್ಟ್ರೀಗ ಹೇಳಿದ್ರು ಈಗ ಆಲ್ಮೋಸ್ಟ್ ಈಗ ಹುಷಾರಾಗಿದ್ದಾನೆ ಅಂತ, ಬಟ್ ಇನ್ನೂ ಸ್ವಲ್ಪ ಹುಷಾರಾಗಬೇಕು. ಏಯ್ ಬರ ಇಲ್ಲಿ ಚಾರ್ಲಿ, ಇಲ್ಲಿ ಬಾ, ಬಾರ ಈ ಕಡೆ ಬಾ, ನಿಂಗೆ ತರ್ಸ್
ನಡಿ ನಡಿ ನಡಿ.
ಬಾರ. ಅವನಲ್ಲಿ ಬೋನ್ ನೋಡಿದ್ನಲ್ಲ.
ನಿನಗೆ ಕೊಡ್ತಾರದು.
ಆಟೋ ಇದೆಯಾ? ಹಾಂ.
ಹಾಂ, ಪ್ರೆಸ್ ಮಾಡ್ಬೇಕು ಕಣ್ಮಗನೇ ಅದನ್ನ.
ಬಿತ್ತು ಬಿತ್ತು ಬಿಡಿ.
ಬಿತ್ತ ಎಲ್ಲ ಕಡೆ ಬಿತ್ತ.
ಬಿತ್ತು ಬಿತ್ತು.
ಅಷ್ಟೇ.
ಗೈಸ್, ಇವತ್ತಿನ ವ್ಲಾಗಲ್ಲಿ ನಮ್ಮಮ್ಮನ್ನ ತೋರ್ಸೇ ಇಲ್ಲ ಗೈಸ್. ನಮ್ಮಮ್ಮ ಈಗ ಊಟ ರೆಡಿ ಮಾಡೋರೆ, ಊಟ ಮಾಡೋಣ. ಕರೆಕ್ಟಾಗಿ ಅಮ್ಮ, ಈ ಬಾಳೆಹಣ್ಣು ಸಿಪ್ಪೆ ಆ ಸೀಬೆನ್ ಕವರ್ ಐತಲ್ಲ, ಅದ್ರೊಳಗಡೆ ಹಾಕ್ಲಾ? ಹಾಂ, ಹಾಕ್ಲಾ? ಗೈಸ್, ನಮ್ಮ ಅಮ್ಮನ ಪರ್ಮಿಷನ್ ಕೇಳ್ಬಿಟ್ಟೆ. ಈಗ ನೋಡಿ, ಈಗ ಹೆಂಗೆ ಹಾಕ್ತೀನಿ ಕರೆಕ್ಟಾಗಿ ಆ ಕವರ್ ಒಳಗಡೆ.
ಆಮೇಲೆ ಹಾಕಾದ್ಮೇಲೂ ಅಷ್ಟೇ, ಹಾಕ್ತಲೇ ಅದು ಆಚೆ ಬಿದ್ದರೂ ಅಷ್ಟೇ, ಹೋಗಿ ಡಸ್ಟ್ಬಿನಿಗೆ ತಗೊಂಡೋಗಿ ಹಾಕು ಫಸ್ಟು.
ಹ್ಞೂ, ಅದ್ರ ಒಳಗಡೆ ಬಿದ್ದರೆ ನೀನು ತಗೊಂಡು ಹೋಗ್ಬೇಕು. ಅಲ್ಲ, ನಾನು ತಗೊಂಡು ಹೋಗ್ತೀನಿ. ಹೊರ್ಗಡೆ ಬಿದ್ದರೆ ಸಿಪ್ಪೆ ನೀನು ತಗೊಂಡು ಡಸ್ಟ್ಬಿನ್ಗೆ ಹಾಕ್ಬೇಕು.
ನೀನು ನನ್ನ ಸಿಪ್ಪೆ ತಗೊಂಡೋಗಿ ಹಾಕ್ಬೇಕು.
ಹ್ಞೂ, ಆಯಿತಾ? ಹಾಂ.
ಇವಾಗ ನೀನು ನನ್ನ ಸಿಪ್ಪೆ ತಗೊಂಡೋಗಿ ಹಾಕು.
ಗೈಸ್, ನಾನೇ ಗೆದ್ದಿದ್ದು ಗೈಸ್. ಆದರೆ ನನ್ನ ಮಾತನ್ನ ನೋಡಿಲಿ, ಇಲ್ಲಿ ಎಷ್ಟು ಒಳಗಡೆ ಬಿತ್ತು. ನನ್ನ ಗುರಿ ಹಂಗೆ ಗುರು ನಂದು. ಒಂದ್ಸಲ ಗುರಿ ಇಟ್ಟರೆ ಗುರಿ ತಪ್ಪದೇ ಇಲ್ಲ. ಒಂದ್ಸಲ ಗುರಿ ಇಟ್ಟರೆ ಆ ಗುರಿ ತಪ್ಪಲ್ಲ. ಏನಕ್ಕೆ ಅಂದರೆ ಈ ಮಾರ್ಟಿನ್ ಇನ್ನೂ ಗುರಿನೇ ಇಟ್ಟಿಲ್ಲ ಗೈಸ್. ಆ್ಯಕ್ಚುಲಿ ಇವತ್ತು ಆ 220ನ ರಿಪೇರಿ ಮಾಡ್ಸೋಕ್ಕೆ ಅಂದರೆ ಗ್ಯಾರೇಜ್ ಹತ್ರಕ್ಕೆ ತಗೊಂಡೋಗಿಲ್ಲ. ಏನಕ್ಕೆ ಅಂದರೆ ನಮ್ಮ ಮಾಮ ಬರಲಿ ಅಂತ ಅನ್ಕಂಡೆ. ಅದು ಇದು ಈ ಬೈಕನ್ನ ನಮ್ಮ ಮಾಮನೇ ಒಂದು ಕಡೆ ಬಿಡೋರು ಗ್ಯಾರೇಜ್ ಹತ್ರ. ಸೊ ಅದಕ್ಕೆ ಅವರು ಎಲ್ಲಿ ಕಾಮನ್ ಆಗಿ ಬಿಡ್ತಿದ್ರು ಅಲ್ಲಿಗೆ ತಗೊಂಡು ಹೋಗಿ ರಿಪೇರಿ ಮಾಡ್ಸೋಣ ಅಂತ ಐಡಿಯಾ ಇತ್ತು. ಸೊ ಅದಕ್ಕೆ ನಮ್ಮ ಮಾಮಂಗೆ ಕೇಳಿದೆ, ಫೋನ್ ಮಾಡಿದೆ, ಇವತ್ತು ಇದನ್ನ ಬೈಕನ್ನ ಬಿಡೋಣ ಅಂತ. ಬಟ್ ನಮ್ಮ ಮಾಮ ಇವತ್ತು ಹಾಸನಲ್ಲಿ ಇರ್ಲಿಲ್ಲ, ಎಲ್ಲ ಬೇರೆ ಕಡೆ ಹೋಗಿದ್ರಂತೆ. ಅದಕ್ಕೆ ನಾಳೆ ಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ಇದನ್ನ ಬಿಡ್ಲಿಲ್ಲ ಗಾಯ್ಸ್. ಊಟ ಮಾಡಿ, ಊಟ ಮಾಡಿ ಸರ್ಲೆ. ನಮ್ಮಮ್ಮ ಬೇರೆ ಈಗ ಚಾರ್ಲಿಗೆ ಊಟ ಬೇರೆ ಹಾಕಿದ್ರ. ಸದ್ಯ ಬೇಗ ತಿಂದ ಗುರು. ಇವತ್ತಿನ ವ್ಲಾಗಲ್ಲಿ ನೀವು ನೋಡಿರಂಗೆ ಯಾರ್ಯಾರು ನಾಯಿಗಳು ಸಾಕಿದೀರಾ ತಿಳ್ಕೊಂಡಂಗೆ ಆಗಿದೆ. ನಾಯಿಗಳಿಗೆ ಏನೇನು ಕೊಡಬೇಕು, ಏನೇನು ಕೊಡಬಾರ್ದು ಅಂತ. ಏನಕ್ಕಂದ್ರೆ ನಮ್ಮ ಹಾಸನದ ಡಾಕ್ಟ್ರು ಹೇಳೋರೆ. ಅಂತೂ ನಮ್ಮ ಚಾರ್ಲಿ ಫೈನಲ್ ಆಗಿ ಇನ್ನು ಕಂಪ್ಲೀಟ್ ಆಗಿ ಹುಷಾರಾಗಿಲ್ಲ ಗೈಸ್. ಆದಷ್ಟು ಬೇಗ ಹುಷಾರು ಆಗ್ತಾನೆ, ಹಂಗೆ ಡಾಕ್ಟ್ರು ಹೇಳೋರೆ. ಅದ್ ಬೇರೆ ಮುಂಚೆ ಇದು ಸ್ಪ್ರೇ ಹೊಡಿತಿದ್ವಿ, ಬಟ್ ಇವಾಗ ಅದನ್ನ ಸ್ಪ್ರೇನ ಸ್ಟಾಪ್ ಮಾಡಿ ಈಗ ಪೌಡ್ರು ಹಾಕಿ ಅಂತ ಹೇಳಿದ್ರು. ಈಗ ಅದ್ ಬೇರೆ ಒಂದು ಪೌಡ್ರು ಬೇರೆ ಕೊಟ್ಟವ್ರೆ. ಸ್ಪ್ರೇ ಅಲ್ಲಿ ಹೆಂಗೋ ಸ್ಪ್ರೇ ಹೊಡಿಬೋದಿತ್ತು, ಈಗ ಪೌಡ್ರ್ ಹಾಕೋದು ಸ್ವಲ್ಪ ಹಿಂಸೆ ಆಗ್ಬೋದು. ಬಟ್ ಇಲ್ಲಿ ಪರವಾಗಿಲ್ಲ, ದಿನಕ್ಕೇನೋ 3 ಸಲ ಹಾಕ್ಬೇಕು ಅಂತ ಹೇಳಿದ್ರು ಗೈಸ್. ಸೊ ಗೈಸ್, ಅದ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಿಗ್ಗೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ, ಬೈ ಬಾಯ್, ಶುಭರಾತ್ರಿ.